ಬಂದ್ರವ ಎಲ್ಲರೂ? ಕುಂದ್ರಿ, ತೊಗೊಂಬರ್ತೀನಲ್ಲ.
ಮಮ್ಮಿ ಏನ್ ಮಾಡತ್ತಿ?
ನಿಮ್ಗೆ ಎಲ್ಲಾರ್ಗಿ ಬಾಲ್ ಮುತ್ತೈದಾರ ಅಂತ ಮಾಡಾಕತ್ತೀವಿ. ಹಾಂ, ಬಾಲ್ ಮುತ್ತೈದಾರ ನಿಮ್ಮ ಅಜ್ಜಿ ಹೇಳವ, ನಿಮ್ಮ ಅಜ್ಜಿ ಹೇಳ್ಯಾರ. ಅದಕ್ಕೆ ಅದಕ್ಕೆ ನಿನ್ನೂ ಕುಂದ್ರಸೈತಿ, ಅದಕ್ಕೆ ಬಾಲ್ ಮುತ್ತೈದಾರ ಮಾಡತೈತಿ ನಿಮ್ಗೆಲ್ಲರ್ಗಿ.
ಹ್ಞೂ ಹೌದನ? ಹಂಗಾದ್ರೆ ನೀವು ಮಮ್ಮಿ ಅವು ದೊಡ್ಡೋರಿಗೆ ಮಾಡ್ತಿ ಮಾಡ್ತೀರಲ್ಲ ಹಿಂಗ ತಲೆಗೆ ಹೂವ ಕಟ್ಟಿ ಹಂಗಾನ?
ಹ್ಞೂ ಹ್ಞೂ ಹಂಗವ ಹಂಗ. ಸವಿತಾ, ನಿಧಿ ಬಂದಾಳನ? ಹಾಂ ಹಾಂ ಹ್ಞೂ ರೀ ಬಂದ, ಮತ್ತು ಅವ್ರಿಗೆ ಗೆಳತ್ಯಾರನ್ನು ಕರ್ಕೊಂಬಂದಾಳ ರೀ. ಸಜ್ಜು ಮಾಡತ್ತೀನಿ ನಾನು. ಹಾಂ, ಚಂದಾಗ್ಯಾರ ನೋಡ ಪುಟ್ಟ ಲಕ್ಷ್ಮಗಳು. ಆರತಿ ಮಾಡಿ ಇಲ್ಲ ಸವಿತಾ? ಹ್ಞೂ ಮಾಡಿ ಮಾಡೀನಿ ರೀ. ಆರತಿ ಮಾಡಿ ಉಡಿ ತುಂಬಿನಿ. ಅವು ಮತ್ತೆ ಉಡಿ ಇದು ಮಾಡಬಾರ್ದಲ್ರಿ, ಅಲ್ಲಿ ಟೇಬಲ್ ಮೇಲೆ ಇಡ ಅಂತ ಹೇಳಿ ದಸ್ತ್ಯಾಗ ಖರ್ಚಿಪ್ನಾಗ ಕಟ್ಟಿ ಕಟ್ಟಿ ಅಲ್ಲಿ ಟೇಬಲ್ ಮೇಲೆ ಇಟ್ಟಾರ. ಈಗ ಊಟಕ್ಕೆ ಕೊಟ್ಬಿಡ್ತೀನಿ ಅವ್ರಿಗೆ. ಹಾಂ ಹಾಂ ಕೊಟ್ಬಿಡು, ಊಟಕ್ಕೆ ಕೊಟ್ಬಿಡು ಅವ್ರಿಗೆ. ಏ ಸವಿತಾ, ಇದು ಆರತಿ ಅಲ್ಲಿ ದೇವ್ರ ಮುಂದೆ ಇಟ್ಬಿಡುವ, ಗಾವ್ ಆಗೋದಿಲ್ಲ, ಇಲ್ಲಿ ಊಟ ಮಾಡ್ತಾರೆ ಹುಡುಗರು, ಅಲ್ಲಿ ಇಟ್ಬಿಡು. ಹಾಂ ಹಾಂ ರೀ ಅತ್ತೆ ಇಟ್ಟಾರಿ. ಹ್ಞೂ ಊಟ ಮಾಡ್ರಿ, ಹೊಟ್ಟೆ ತುಂಬ ಊಟ ಮಾಡಿರಿ. ಆ ನಾ ಮತ್ತೇನು ಬೇಕು ಕೇಳಿ ಕೇಳಿ ನಿಡ್ಸ್ಕೋರಿ. ನಿಧಿ ಕೇಳ ನಿಮ್ಗೆ ಗೆಳತಿಯರ್ಗಿ.
ಹ್ಞೂ ಅಜ್ಜಿ ಕೇಳ್ತ್ನಾಳ.
ಸವಿತಾ, ನೀರು ತಂದಿಡು ಇವ್ರಿಗೆ ಒಂದು ಗ್ಲಾಸ್, ಒಂದು ಎರಡು ಮೂರು ಗ್ಲಾಸ್ ತಂದಿಡು, ಮತ್ತೆ ಆದ್ರೆ ಕೊಡಕ್ಕೆ ಬರ್ತೈತಿ. ಹ್ಞೂ ಹ್ಞೂ ರೀ ತಂದೆ ರೀ. ಹ್ಞೂ ಊಟ ಮಾಡ್ರಿ, ಊಟ ಮಾಡಿ. ನಿಧಿ ಕೇಳಿ ಮತ್ತೆ ನಿಮ್ಗೆ ಗೆಳತಿಯರಿಗೆ ಏನೇನು ಬೇಕು ಮತ್ತೆ? ಹಾಂ ಮತ್ತೆ ಏನು ಬೇಕಾದ್ರೆ ನೀರು ತಿನ್ ತಂದ.
ಹ್ಞೂ ಮಸ್ತ್ ಮಾಡ್ಯಾರ್ಲೇ ನಿಮ್ಮ ಮನ್ಯಾಗ ಊಟ, ಭಾರಿ ಆಗೈತಿ ಊಟ ಮತ್ತೆ ಅಡಿಗೆ. ಹ್ಞೂ ಹೌದು ನಿಧಿ, ಕರೆನೆ ಭಾರಿ ಆಗೈತ್ಲೆ ಅಡಿಗೆ. ನಮ್ಮ ಮನ್ಯಾಗ ಹಿಂಗೆ ಮಾಡೋದ ಇಲ್ಲ ನೋಡು.
ಯಾಕವ ಪುಟ್ಟಿ ಹಂಗ್ಯಾಕಂತಿ? ನಿಮ್ಮ ಮನ್ಯಾಗೂ ಮಾಡ್ತಾರ ಅದು. ಏನು ಗೊತ್ತನ, ನಮ್ಮ ಮನ್ಯಾಗಿನ ತಿಂದು ತಿಂದು ನಮಗೆ ಬ್ಯಾಸರಾಗಿರ್ತೈತಿ. ನಮ್ಮ ಮನೆಗಿಂದ ರುಚಿ ಹತ್ತಲ್ಲದು, ಬೇರೆಯವ್ರ ಮನೆಗಿಂದ ರುಚಿ ಹತ್ತದದು. ಈಗ ಊಟ ಮಾಡ್ರವ, ಊಟ ಮಾಡ್ರಿ, ಚಲೋ ಆಗೈತಿ, ಹೊಟ್ಟೆ ತುಂಬ ಉಂಡ್ರಿ. ಹಾಂ
ಹ್ಞೂ ರೀ ಅಜ್ಜಿ ರೀ.
ಊಟ ಆದ ನಂತರ
ಅಜ್ಜಿ ಮತ್ತು ನಾವೀಗ ಆಟ ಆಡಕ್ಕೆ ಹೋಕ್ಕೀವಿ, ಮತ್ತು ಊಟ ಎಲ್ಲ ಆಯ್ತಲ್ಲ, ಮತ್ತೆ ಏನೋ ಮುಗೀತು ಮುತ್ತೈತನೆಲ್ಲ ನಾವು ಆಟ ಆಡಕ್ಕೆ ಹೋಕ್ಕೀವಿ. ಮತ್ತು ಈಗ ಅವು ದಂಡಿ ಮಮ್ಮಿ ಹಿಂಗೆ ತೆಗೆದು ಅಲ್ಲಿಗೆ ಅವ್ರವ್ರ ಇದ್ರಾಗ ಹಾಕಿಟ್ಟಾರ ಖರ್ಚಿಟ್ಟಾಗ ಅವ್ರು ಹೋಗೋ ಮುಂದೆ ಒಯ್ತಾರ. ಹಿಂಗೆ ಅನ್ಕತ್ ನಾವು ಆಟ ಆಡ್ತೀವಿ, ಹೋಕ್ಕೀವಿ ನಾವು ಹೊರಗೆ.
ಹ್ಞೂ ಹ್ಞೂ ಆಯ್ತಳವ, ಹೋಗ್ಬರ್ರಿ. ಹಾಂ ನಾವು ಹೋಗೋ ಮುಂದೆ ನೆನಪ್ಲೆ ಹೋ ತೊಗೊಂಡು ಹೋಗಂತೇಳ ಉಡಿ ಸಾಮಾನು. ಏನು ಅವು ಅವ್ರಿಗೆ ಏನು ಕೊಟ್ಟೈತಲ್ಲ, ಉಡ್ಯಾಗ ಹಾಕೈತಲ್ಲ ಅವು ಜಂಪರ್ ಪೀಸು ಅವೆಲ್ಲ, ಬಾಳೆಹಣ್ಣು, ಅಡಿಕೆ, ಅರಿಶಿನ ಅವೆಲ್ಲ ಉಡಿ ತುಂಬೈತಿ. ಅವು ಹೋಗೋ ಮುಂದೆ ನೆನಪ್ಲೆ ಒಯ್ ಅಂತೇಳ ನಿಮ್ಗೆ ಗೆಳತಿಯರಿಗೆ.
ಹೇಳ್ತೀನಲ್ಲ ಅಜ್ಜಿ, ಹೋಗೋ ಮುಂದೆ ಒಯ್ತಾರ ಅವ್ರು. ನಡ್ರಲ್ಲೇ ಆಟ ಆಡಕ್ಕೆ ಹೋಗೋಣ ಬರ್ರಿ.
ಸೈತಾ ನಡಿ, ಮತ್ತೀಗ ಯಾರು ನಮಸ್ಕಾರ ಮಾಡಕ್ಕೆ ಬರ್ತಾರಲ್ಲ, ಆ ಶಿಲ್ಪ, ಸುನಂದ, ಆರತಿ ಅವ್ರು ಇವ್ರು ಬರ್ತಾರ. ಮತ್ತು ಅವರು ಬಂದಾಗ ಹಂಗೆ ಊಟ ಮಾಡೇ ಕಳಿಸ್ಬಿಡೋಣಂತ, ನೀ ಚಿಂತೆ ಆಗ್ಬಿಡ್ತೈತಿ. ಮತ್ತೆ ಯಾಕೆ ಅದನ್ನು ಹಿಂದಿಡೋದು, ಹೌದಿಲ್ಲ? ಹ್ಞೂ ರೀ, ಹಂಗೆ ಮಾಡೋಣ ತೋರತ್ತೀರಿ. ಅವ್ರು ಬರೋಟ್ಲೆ ಅಲ್ಲಿ ನಮಸ್ಕಾರ ಮಾಡ್ರಿ, ನಾ ಈ ಕಡೆ ಎಲ್ಲ ಸಜ್ಜು ಮಾಡಿಬಿಡ್ತೀನಿ. ನೀ ಚಿಂತೆ ಆಗ್ಬಿಡ್ತೈತಿ ಅದೊಂದು ಮತ್ತೆ ಹಿಂದೆ ಯಾಕೆ ಇಟ್ಕೊಂಡು ಈಗ ಬರ್ತಾರ ಆಗ ಬರ್ತಾರತ್ತ. ಈಗ ಮನೆಗೆ ಹೋದ್ರೆ ಮತ್ತೆ ಅವ್ರ ಪಟ್ಟನೆ ವಾಪಸ್ ಬರೋದಿಲ್ಲ ರೀ ಮನ್ಯಾಗ. ಅವ್ರದ್ದು ಮತ್ತೆ ಲಕ್ಷ್ಮೀ ಪೂಜೆ ಅಲ್ರಿ, ಮತ್ತು ಅದು ಇದು ಮಾಡ್ಕೋತ ಕೂತ್ ಬಿಡ್ತಾರೆ, ಅವ್ರ ಮನ್ಯಾಗೂ ಇರ್ತೈತಿ. ಹಾಗಾಗಿ ನಮಸ್ಕಾರ ಮಾಡಿಬಿಡ್ತಾರಲ್ರಿ. ಇಲ್ಲೇ ಬರೋಟ್ಲೆ ಹಂಗೆ ಹೆಂಗೂ ಮಧ್ಯಾಹ್ನ ಆಗಿರ್ತೈತ್ರಿ. ಅವ್ರು ಮಾ ಬರೋದ ಎಲ್ಲ ಮಾಡೇ ಬಂದಿರ್ತಾರೆ ರೀ, ಮುಗ್ಸೆ ಬಂದಿರ್ತಾರೆ. ಹಾಗಾಗಿ ಮಾಡಿ ಕಳಿಸ್ಬಿಡೋಣಂತ್ರಿ. ಆಯ್ತು ತಗೋ, ನಾ ಹೊರಗೆ ಕುಂದಿರ್ತೀನಿ ಅನ್ಕತನ ಒಂದಿಟ್ಟು. ನೋಡುವ, ಆ ಕಡೆ ಲಕ್ಷ್ಮಿ ಕಡೆ ನೋಡ್ತೀರಾ, ಬೆಕ್ಕ ಇಕ್ಕ ಬಂದು ನಿಂದಿತ್ತು, ಮತ್ತೆ ಏನಾರ ಇದು ಮಾಡ್ಗಿಡಿತ್ತು. ಆ ಕಡೆದು ಬಾಗ್ಲಾನೇ ಹಾಕ್ಬಿಡು, ಮತ್ತು ಆರ್ತಿ ಗೀರ್ತಿ ಶಾಂತ ಬಡ್ದವು. ಆ ಕಡೆದು ಬಾಗ್ಲ ಹಾಕ್ಬಿಡು, ಹಿತ್ತಲ್ದಾಗಿಂದ ಗಾಳಿ ಭಾಳ ಬರ್ತೈತಿ. ಅದಕ್ಕೆ ಮತ್ತು ಬೆಕ್ಕ ಗಿಕ್ಕ ಬಂದು ನಿಂದಿತ್ತು ನೋಡ್ಕೊತಿರು. ನಾನು ಅಲ್ಲೇ ಕೂತಿರ್ತೀನಲ್ಲ, ನೋಡ್ತಿರ್ತೀನಿ ನಾನು.
ಹ್ಞೂ ಹ್ಞೂ ಆಯ್ತು ಆಡ್ರಿ, ನಾನು ನೋಡ್ತಿರ್ತೀನಿ ನಡ್ರಿ. ಹಾಂ ಆಯ್ತು. ನಾ ಬರಲೇ ಇಲ್ಲಲ್ಲ, ಎಷ್ಟೊತ್ತಾಯ್ತು ಹೇಳಿ? ಒಂದು ಒಂದೂವರೆ ಆಗ್ತದೆ ಟೈಮ್. ಏನು ಸಂಜೆಗೆ ಬರ್ತಾರೆ ಏನು ಒಮ್ಮೆ ಉಡಿ ತುಂಬಿಸೋಕೆ? ಇಲ್ಲ, ನಾ ಹೇಳಿನಿ ಮಧ್ಯಾಹ್ನ ಬರ್ರಿ ನಮಸ್ಕಾರ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗಾಕತ್ರಿ, ಆದ್ರೆ ಸಂಜೆಗೆ ಮತ್ತೆ ಬೇರೆಯವ್ರ ಮನೆ ಉಡಿ ತುಂಬಿಸ್ಕೊಳಕ್ಕೆ ಹೋತ್ರಿ, ನಮ್ದು ಎರಡು ನಿಶ್ಚಿಂತ ಆಗಿಬಿಡ್ತಾವ ಬಾ ಅಂತ ಹೇಳಿನಿ. ಬರ್ಬೋದು ಈಗ. ಹೌದೊಂದು ಸ್ವಲ್ಪ ಊಟ ಆಗಿಬಿಡ್ತಂದ್ರೆ ನಾವು ಮಾಡಿ ಕಡೆಗೆ ಆಗ್ಬಿಡ್ತೀವಿ ಅವ್ರ ಜೊತೆನೇ. ಇಲ್ಲ ಅಂದ್ರೆ ಹ್ಞೂ ಬರ್ತಾರೆ ಈಗ ಸದ್ಯ. ಅವ್ರದ್ದು ಮತ್ತು ಮನ್ಯಾಗ ಲಕ್ಷ್ಮೀ ಪೂಜೆ ಎಲ್ಲ ಕೆಲಸ ಮುಗಿಬೇಕಲ್ಲ ಪಾಪ. ಹ್ಞೂ ಬರಲಿ ಬರಲಿ. ಮಹಾಲಕ್ಷ್ಮೀ ಮನೆಗೆ ಬಾರಮ್ಮ, ಮಹಾಲಕ್ಷ್ಮೀ ಮನೆಗೆ ಬಾರಮ್ಮ, ನಮ್ಮ ಪ್ರೇಮದಿಂದೊಮ್ಮೆ ನೋಡಮ್ಮ. ಶುಕ್ರವಾರವು ಪೂಜಾ ಸಮಯವು, ನೀ ಬರದೆ ಸುಖ ಶಾಂತಿ ಕಾಣೆವು. ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ. ಏನು ಗೌರಕ್ಕ ಹಾಡಾಡ್ಕೋತ ಕೂತ್ಬಿಟ್ಟಿಯಲ್ಲ, ಯಾಕೆ ಏನ ಬಂದಿಲ್ಲನ? ಶಿಲ್ಪ ಮತ್ತು ಸುನಂದ ಅವ್ರ ಆರ್ತಿಯರು ಅವ್ರನ್ನೇ ನೋಡ್ಕೋತ ಕುಂತಿದ್ದೆ ನೋಡ. ಬಾ ಕುಂದ್ರ ಬಾ, ನಮ್ಮದು ಕೆಲಸ ಮುಗ್ದೈತ್ಯಾ, ಮತ್ತು ಅವ್ರಿಷ್ಟು ಬಂದು ನಮಸ್ಕಾರ ಮಾಡಿ ಉಡಿ ತುಂಬ್ಕೊಂಡು ಊಟ ಮಾಡ್ಕೊಂಡು ಹೋಗ್ಲಿ ಅಂತ ಸುಮ್ ಕುಂತಿದ್ದೆ ನೋಡು. ಬಾಲ್ ಮುತ್ತೈದೆಯರು ಮಾಡಿ ಮುಗ್ಸೇವಿ, ಮತ್ತು ಊಟಕ್ಕೆ ಬಾ ಅಂತ ಹೇಳಿದ್ದೆ ಮನೆಗೆ. ಅದಕ್ಕೆ ಮತ್ತೆ ಏನು ಮಾಡ್ತಾರ ಅಂತಂದು ನೋಡತ್ತೇವೆ ನೋಡು. ಅದೇ ಕುಂದ್ರ ಬಾ ಇಲ್ಲಿ. ಹ್ಞೂ ನಂದು ಕೆಲಸ ಮುಗೀತು, ಅದಕ್ಕೆ ನಾ ಬಂದ್ಯಾ. ಅಥವಾ ಪಾಪ ಅವರು ಕೆಲಸ ಮುಗ್ಸ್ಕೊಂಡ್ ಬರ್ಬೇಕಲ್ಲ. ಬರ್ಲಿ ಬರ್ಲಿ, ಕುಂದಿರ್ತ ಅನ್ಕತ್ನ ಇಲ್ಲಿ. ಗೌರಕ್ಕ ಇದು ಉಯ್ಯಾಲೆ ಚಲೋ ಐತೆ ನೋಡುವ. ಅವಾಗಿಂದ ಇದು ಯಾವಾಗಿಂದ ಕಟಿ ಗಿಟಿಗೆ ಭಾರಿ ಗಟ್ಟಿಮುಟ್ಟೈತಿ, ಸಾಗ್ವಾನಿ ಇರ್ಬೇಕಿದು ಕಟಿ. ಹ್ಞೂ ಹ್ಞೂ ಅವಾಗಿಂದ ಯಾವ ನಮ್ಮ ಯಾವಾಗ ನಮ್ಮ ಮದುವೆ ಆಗೋಕೆ ಮುಂಚೆನೇ, ಮದುವೆ ಆಗಿ ಬರೋಕಿನ ಮುಂಚೆನೇ ಇತ್ತು ನೋಡಿದು. ಅವಾಗಿಂದ ಅವಾಗಿಂದ ಏನ ನಾ ಅವಾಗ ಬಂದೀನಿ, ನನಕಿನ ಮುಂಚೆನೇ ಮೊದಲಿತ್ತು. ಯಾವಾಗ ಕಡ್ಸ್ಯಾರ ಸಾಗ್ವಾನಿದು ಭಾರಿ ಐತಿ, ಅಲ್ಲಿ ಎಲ್ಲಿ ಏನೂ ಒಂದಾಗಿಲ್ಲ ನೋಡು, ಭಾರಿ ಗಟ್ಟಿಮುಟ್ಟೈತಿ. ಹ್ಞೂ ಭಾರಿ ಐತಿ ಬಿಡು, ಮತ್ತೆ ಚಲೋ ಐತಿ. ಇಂಥವು ಇರ್ಬೇಕು ಮನ್ಯಾಗ. ಈಗೆಲ್ಲ ಇಂಥವೆಲ್ಲ ಸಿಗ್ತಾವು, ಬರೀ ಒಂದು ವರ್ಷದಾಗ ಆರು ತಿಂಗಳದಾಗ ಹುಳ ಹತ್ತಿ ಹೋಗ್ಬಿಡ್ತಾವು, ಇಲ್ಲ ಏನಾರ ಯಾಕಾವು. ಇಂಥ ಗಟ್ಮುಟ್ ಕಟ್ಟಿ ಎಲ್ಲಿ ಸಿಗ್ಬೇಕು ಈಗ? ಏ ಈಗ ಸಿಗೋದಿಲ್ಲ ಬಿಡು, ಈಗೆಲ್ಲ ಬನಾವಟಿ ಹಂಗೆ ಪ್ಯೂರ್ ಎಲ್ಲ ಎಲ್ಲಿ ಸಿಗ್ತೈತಿ? ಊಟದಾಗೂ ಆಯಿತು, ಕಾಯಿಪಲ್ಯದಾಗ ಆಯಿತು, ಒಟ್ಟಿಗೆಲ್ಲ ಹ್ಯಾಬ್ರಿಡೇ ನೋಡು. ಮಂದಿನೂ ಹ್ಯಾಬ್ರಿಡೇ, ವಸ್ತುಗಳು ಹ್ಯಾಬ್ರಿಡೇ ಆಗಿಬಿಟ್ಟಾವಿ. ಹ್ಞೂ ಹ್ಞೂ ಅದು ಕರೆನೇ ಬಿಡು, ನೀವೇನು ಹೇಳ್ತಿಲ್ಲ ಇದು ಕರೆನೇ. ಮತ್ತೆ ಈಗೇನು ಕಸು ಐತಿ, ಈಗಿನ ಊಟದಾಗ ಕಸು ಇಲ್ಲ. ಈಗಿನ್ನೇನು ಮನಿನೂ ನೋಡಿ ಇಲ್ಲಿ ಏಟ್ ಹ್ಯಾಂಗೆ ಕಟ್ಟಿದ್ರು ಮತ್ತೆ ಒಂದು ವರ್ಷದಾಗ ಅನ್ನೋದ್ರೆ ಬಿರುಕು ಬಿಟ್ಟಿರ್ತಾವ ಮನಿ. ಈಗಿನ ಅವಾಗಿನ ಮನಿಗತ್ತೆ ಎಲ್ಲಿ ಗಟ್ಟಿಮುಟ್ಟು ಬರ್ತಾವು? ಈಗ ಒಂದು ವರ್ಷ ಏಟ್ ನೀರು ಹೊಡೆದ್ರು ಅಟ್ಟೆ, ಏನು ಹೊಡೆದ್ರು ಅಟ್ಟೆ, ಒಂದು ವರ್ಷ ಅನ್ನೋದ್ರಾಗೆ ಬಿರುಕು ಬಿಟ್ಟೆ ಬಿಟ್ಟಿರ್ತಾವ ಮನಿ ಗ್ವಾಡಿ ಅವೆಲ್ಲ. ಹಾಂ ಹೌದು ಹೌದು. ಅಯ್ಯ ಯಾಗವ್ರಕ್ಕ ಮಳಿ ಬರಕತ್ತಲ್ಲ, ನಾವಳೆ ಕಡೆ ಕದೆ ಬಿಡು ಜಲ್ದಿ, ಇಲ್ಲ ಸಂಜೆಗೆ ಬರೋದಾಕಿತ್ತು ನಿಮ್ಮ ಮನೆಗೆ. ಏ ಅಯ್ಯ ತೆಗಿ, ಇದೇ ಥರ ಮಳಿ ಈಗ ನೋಡ ಐದು ನಿಮಿಷನಾಗ ಹೋಗೇ ಬಿಡ್ತೈತೆ ಅದು. ಈಗ ಒಂದು ಈಟ್ ಸಣ್ಣ ಜಿಟಿ ಜಿಟಿ ಬಂದಂಗೆ ಆಕೈತೆ, ಹೋಗೇ ಬಿಡ್ತೈತೆ ಅದು. ಇಲ್ಲ ಒಂದು ಐದು ನಿಮಿಷ ಬರ್ತೈತೆ, ಹೋಕೈತಿ, ಬರ್ತಾರ ಅವರು. ಹ್ಞೂ ಬರ್ಲಿವ ಮತ್ತೆ ನಾವು ಒಬ್ಬನೇ ಎಲ್ಲಿ ಕುಂದಿರ್ಲಿ ಅದಕ್ಕೆ ಅವ್ರು ಬಂದ್ರೆ ಬರೀ ಈಗ ಆದ್ರೆ ಅವ್ರು ಬರಲಿಲ್ಲ ಅಂದ್ರೆ ಬರೀ ನಮಸ್ಕಾರ ಮಾಡಿ ಹೋಗ್ತೀನಿ, ಸಂಜೆಗೆ ಬರ್ತೀನಿ. ಮತ್ತು ಅವ್ರು ಬಂದ್ರೆ ಊಟ ಮಾಡ್ಕೊಂಡು ಹೋಗ್ತೀನವ.
ಏ, ಇಲ್ಲ, ಇದೇ ಥರ ಇದೇ ಅಂತ ಮಳಿ ಹೊಕ್ಕೈತಿ, ಐದು ನಿಮಿಷನಾಗ ಹೊಕ್ಕೈತಿ, ನಿಂದಿರು. ಮತ್ತೆ ಎಲ್ಲಿ ಹೋಗುದು ಬರ್ದು ಮಾಡ್ತಿ, ಹೆಂಗೂ ಬಂದೇ ಬಿಟ್ಟು. ಅವರು ಬರ್ತಾರ, ಫೋನ್ ಹಚ್ಚಿದ್ದೆ ನಾಗಳೆ, ಬರ್ತೀನಿ ಅಂತ ಅಂದಾರ, ಬರ್ತಾರ ಅವ್ರು. ಇದೇನು ಮಳಿ? ಅಲ್ಲ ಮಲ್ಲಮ್ಮ, ಮತ್ತು ಶಂಕ್ರಿ ಅಂದ್ ಏನಾಯ್ತು? ಉಡಾ ಶಂಕ್ರಿ? ಅಯ್ಯ, ಅದ್ರ ಬಾಯಾಗ್ರ ಮನ್ ಹಾಕ್ಲಿ, ನಾ ಐತಲ್ಲೇ ಜೈಲ್ದಾಗ. ಮತ್ತೆ ಮಾಡಿದಕ್ಕೆ ಅನುಭವಿಸಿದಕ್ಕೆ ಉಣ್ಬೇಕಲ್ಲ, ಮಾಡಿದ್ದನ್ನ ಮಾರಾಯ. ಬರ್ಲಿ ಬುದ್ಧಿ. ನಾ ಅವರು ಪೊಲೀಸರು ಬೇಷ್ ಹಣದಾರತ್ ಹಾಕಿ ನೀ ಮಾಡಿದ ತಪ್ಪಾಯ್ತ್ರಿ ಮಾಡಿದ ತಪ್ಪಾಯ್ತ್ರಿ ಅಂತ ಅನ್ನಕತ್ತಾರ. ನಮಗೂ ನಮ್ಮ ಹುಡುಗ ಹೇಳ್ತು, ಸುದ್ದಿ ಬಂದೇ ಬರ್ತಾವಲ್ಲ ಹೆಂಗ್ರಿ. ಅವನಿಗೆ ಪಶ್ಚಾತ್ತಾಪ ಆಗೈತಿ ಈಗ, ಮತ್ತೇನು ಮಾಡತ್ತಾನೀಗ, ಕುತ್ತಾನೀಗ ಅಲ್ಲೇ, ಮತ್ತೆ ಯಾವಾಗ ಬಿಡ್ತಾರ ಗೊತ್ತಿಲ್ಲ. ಬುದ್ಧಿ ಬಂದೇ ಬಂದಂಗೆ ಕಾಣ್ತೈತಿ, ಯಾಕಂದ್ರೆ ಮಂದಿ ಹೇಳೋದು ನನ್ನ ಹುಡುಗ ಹೇಳೋದು ಕೇಳಿದ್ರೆ ಬಂದಂಗೆ ಆಗೈತಿ. ಏನೇ ತಂದೆ ತಾಯಿಗೆ ಒಳ್ಳೆ ಮಗ ಆಗಲಿಲ್ಲ, ಈಗ ಹೊರಗೆ ಬಂದಿನ ಚಂದ ಸುದ್ದಿಗೆ ಮಾಡ್ಕೊಂಡು ಹೋದ್ರೆ ಚಲೋ. ಇಲ್ಲ ಅಂದ್ರೆ ಇಂಥ ಕೂರಿದ್ದು ಅಂತ ತಂದೆ ತಾಯಿಗೂ ಎಲ್ಲಿ ಸುಖ, ಸುಖನೂ ಇಲ್ಲ ನೆಮ್ಮದಿನೂ ಇಲ್ಲ. ಕಣ್ಣಿಗೆ ಒಂದು ತುತ್ತು ಕೂಳ ಹಿತ ಅನ್ಸೋದಿಲ್ಲ ತಿಂದೇನಂದ್ರೆ ಇಂಥ ಮಕ್ಳು ಇದ್ದಿಂದ ಚಿಂತಿನೇ ಅಲ್ಲ ಮತ್ತೆ. ಹ್ಞೂ ಅದೇ ಮತ್ತೆ ಇಂಥವಕ್ಕೂ ಮತ್ತೆ ಇದ್ರೆ ಎಲ್ಲಿ ಮನ್ಯಾಗ ನೆಮ್ಮದಿ ಸಿಗ್ತೈತೆ? ತಂದೆ ತಾಯಿಗೂ ನೆಮ್ಮದಿ ಅಲ್ಲ, ಓನ್ಯಾಗೂ ನೆಮ್ಮದಿ ಅಲ್ಲ ಇಂಥವು ಇದ್ರೆ. ಈಗರ ಒಂದಿಟ್ಟು ಬುದ್ಧಿ ಕಲ್ಕೊಂಡು ತಂದೆ ತಾಯಿಗೆ ಒಳ್ಳೆ ಮಗ ಆಗಿ ಇದ್ರ ಚಲೋ ಆಕೈತಿ. ಬುದ್ಧಿ ಬಂದಂಗೆ ಐತಿ. ಮತ್ತು ಅವ್ರು ಪೊಲೀಸರು ಬಿಡೋದಿಲ್ಲ, ಹಂಗೆ ಬಿಡೋದೇ ಇಲ್ಲ ಅವ್ರು ಪೊಲೀಸರು. ಎದಕ್ಕೆ ಪೊಲೀಸರು ಅಂತಾರೆ ಅವ್ರು? ಅದಕ್ಕೆ ಪೊಲೀಸ್ ಸ್ಟೇಷನು ಅದು ಇದು ಹಚ್ಚಿಟ್ಟಾರ. ಆ ಒಂದು ಸತಿ ಹೋಗಿ ಬಂದ್ರೆ ಅದ್ರ ವಾಪಸ್ ಮುಖ ನೋಡೋಕ್ಕಾಗಲ್ಲ, ಅದಕ್ಕೆ ಬುದ್ಧಿ ಕಲಿತಾರೆ ಎಲ್ಲರೂ ಮಂದಿ. ಹ್ಞೂ ಮತ್ತು ಹಂಗೆ ಹಂಗೆ ಈಗ ಚಲೋ ಹೊತ್ತಿಗೆ ಬಾಳೆ ಮಾಡ್ಕೊಂಡು ಹೋಗಿ ಚಂದಾಗಿ ತನ್ನ ತನ್ನ ತಮ್ಮ ತಂದೆ ತಾಯಿ ಆಯ್ತು ತಾ ಆಯಿತು ಚಂದ ದುಡಿದವ್ರನ್ನ ಸಾಕಿದ್ರೆ ಅಟ್ಟೆ ಸಾಕು. ಮತ್ತೆ ಯಾರಿಗೆ ಏನು ಬೇಕಾಗಿತ್ತವ ಪಾಪ ಅವ್ರ್ ತಂದೆ ತಾಯಿ ಎಷ್ಟು ಗೋಳಾಡ್ಬೇಕು ನೋಡಿ ಇಂಥ ಕೂರ್ನ ಇಟ್ಕೊಂಡು. ಹ್ಞೂ ಹೌದು ಹೌದು, ಇರ್ತಾವ ಒಂದೊಂದು, ಏನು ಮಾಡೋಕ್ಕಾಕೈತಿ ಗೌರಕ್ಕ. ಆಗ ನೋಡಿ, ನಾ ಹೇಳಿಲ್ಲ ಮಳಿ ನಿತ್ತ ಬಿಡುತ್ತೆ ನೋಡಿ. ಹಾಂ ಹೌದು ನೋಡಿ, ನಿತ್ತ ಬಿಡುತ್ತೆ. ಇದೆ ಅಂತ ಮಳಿಯ ಹಿಂಗೆ ಬಂದಂಗೆ ಆಕೈತಿ, ನಿತ್ತ ಬಿಟ್ಟೈತಿ. ಇದು ಅಂತಾರೆ ಮಳಿ ಹಿಂಗೆ ಬರ್ತೈತಿ, ಹಿಂಗೆ ನಿಂದಿರ್ತೈತಿ. ಹಾಂ ಬರತ್ತಾರ ನೋಡು ಅವರು, ಬಂದ್ರು ಬಂದ್ರು ನಡಿ ಒಳಗೆ ಹೋಗುನ್. ಅವರು ಒಳಗೆ ಬಂದ್ಬಿಡ್ತಾರೆ ನಡಿ, ಮೊದಲೇ ಮಳಿ ಬರತೈತಿ, ತೊಯ್ಸ್ಕೊಂಡು ಸ್ವಲ್ಪ ತೊಯ್ಸ್ಕೊಂಡಂಗೆ ಕಾಣ್ತಾರೆ, ನಡಿ ಒಳಗೆ ಹೋಗುನ್. ಹ್ಞೂ ಬಂದ್ರ ಗೌರಕ್ಕ ಬೇಷ್ ಆಯ್ತವ. ಮತ್ತೆ ನಾ ಹೋಗಿ ಮತ್ತೆ ವಾಪಸ್ ಎಲ್ಲಿ ಬರ್ಲ ಅನ್ಕೋತ ಕೂತಿದ್ದೆ, ಚಲೋ ಆಯ್ತು ಅವರು ಬಂದ್ರು, ಚಲೋ ಆಯ್ತಾ. ಮತ್ತು ಈಗ ಹಾಂ ಈಗ ಲಕ್ಷ್ಮೀ ನಮಸ್ಕಾರ ಮಾಡಿ ಉಡಿ ತುಂಬಿಸ್ಕೊಂಡು ಹಾಗೆ ಊಟ ಮಾಡೇ ಬಿಡ್ತೀವಿ. ಈಗೇನು ಬಾಲ್ ಮುತ್ತೈದಾರ ಮುಗ್ಸಿರೇನ? ಪೂಜೆ ಆಗಿಂದ ಎಲ್ಲ ಆಗಿಂದ ಮೊದಲು ಅದನ್ನ ಮುಗ್ಸೇ ಬಿಟ್ಟೇವ. ಮುಗ್ಸಿಂದೆ ನಿಶ್ಚಿಂತೆ ಆಗೈತಿ, ಅದಕ್ಕೆ ಕುಂತೀನಿ ಈಗ ನಾ. ಎಲ್ಲ ಕೆಲಸ ಮುಗ್ದೈತಿ, ಅಡ್ಗಿನೂ ಮುಗ್ದೈತಿ, ಜಲ್ದಿನೇ ಎದ್ದಿದ್ದೇವು ಮುಂಜಾನೆ, ಎಲ್ಲ ಮುಗ್ದೈತಿ. ಹಾಂ ಹಾಂ ಚಲೋ ಆಯ್ತವ, ನಿಶ್ಚಿಂತೆ ಆಯ್ತು. ಗೌರಕ್ಕ ಬಾ ಒಳಗೆ ಹೋಗೋಣ. ಹ್ಞೂ ನಡಿವ ಮಲ್ಲಮ್ಮ, ಒಳಗೆ ಹೋಗೋಣ. ಮತ್ತೆ ಬಂದ್ರಲ್ಲ ಹೆಂಗೋ ಅವರು. ಅಯ್ಯ ಅವ್ರು ತೈಸ್ಕೊಂಡಿಲ್ಲ, ಮಳಿ ನಿಂತ ಮೇಲೆ ಬಂದಾರ ಅವರು. ಬಾ ಒಳಗೆ ಹೋಗೋಣ ಬಾ, ಅವರು ಒಳಗೆ ಬರ್ತಾರ, ಅಲ್ಲೇ ನಮಸ್ಕಾರ ಮಾಡತ್ರಿ ಬರ್ರಿ. ಬಂದೆ ನಡಿಗೋರಕ್ಕ ಬಂದೆ.